ಎಲ್ಲರಿಗೂ ನಮಸ್ಕಾರಗಳು. ಗುಣಸಂಧಿ, ಸವರ್ಣದೀರ್ಘ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಎಲ್ಲ ಸಂಧಿಗಳ ಬಗ್ಗೆ ಒಂದಷ್ಟು ಉದಾಹರಣೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇವ ಪ್ಲಸ್ ಇಂದ್ರ ದೇವೇಂದ್ರ, ಮಹಾ ಪ್ಲಸ್ ಈಶ ಮಹೇಶ, ಅರುಣ ಪ್ಲಸ್ ಉದಯ ಅರುಣೋದಯ, ಮಹಾ ಪ್ಲಸ್ ಋಷಿ ಮಹರ್ಷಿ. ಇದು ಗುಣಸಂಧಿಗೆ ಉದಾಹರಣೆಗಳಾಗಿವೆ. ಇನ್ನು ಸವರ್ಣ ದೀರ್ಘ ಸಂಧಿಗೆ ರವಿ ಪ್ಲಸ್ ಇಂದ್ರ ರವೀಂದ್ರ, ದೇವ ಪ್ಲಸ್ ಆಲಯ ದೇವಾಲಯ, ಗುರು ಪ್ಲಸ್ ಉಪದೇಶ ಗುರೋಪದೇಶ, ಮಹಾ ಪ್ಲಸ್ ಆತ್ಮ ಮಹಾತ್ಮ. ವೃದ್ಧಿ ಸಂಧಿಗೆ ಉದಾಹರಣೆಗಳು: ಏಕ ಪ್ಲಸ್ ಏಕ ಏಕೈಕ, ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ಮಹಾ ಪ್ಲಸ್ ಔದಾರ್ಯ ಮಹಾ ಔದಾರ್ಯ, ವನ ಪ್ಲಸ್ ಔಷಧಿ ವನೌಷಧಿ. ಈಗ ಎಣ್ ಸಂಧಿಗೆ ಉದಾಹರಣೆ: ಇತಿ ಪ್ಲಸ್ ಆದಿ ಇತ್ಯಾದಿ, ಗುರು ಪ್ಲಸ್ ಆತ್ಮ ಗುರುವಾಜ್ಞ, ಪಿತೃ ಪ್ಲಸ್ ಅರ್ಜಿತ ಪಿತ್ರಾರ್ಜಿತ, ಪ್ರತಿ ಪ್ಲಸ್ ಉಪಕಾರ ಪ್ರತ್ಯುಪಕಾರ, ಜಾತಿ ಪ್ಲಸ್ ಅತೀತ ಜಾತ್ಯತೀತ. ಜಸ್ತ್ವ ಸಂಧಿ: ವಾಕ್ ಪ್ಲಸ್ ಈಶ ವಾಗೀಶ, ವಾಕ್ ಪ್ಲಸ್ ದಾನ ವಾಗ್ದಾನ, ದಿಕ್ ಪ್ಲಸ್ ಅಂತ ದಿಗಂತ, ಬೃಹತ್ ಪ್ಲಸ್ ಆಕಾಶ ಬೃಹದಾಕಾಶ, ಷಟ್ ಪ್ಲಸ್ ಆನನ ಷಡಾನನ. ಸುತ್ವ ಸಂಧಿ: ಮನಸ್ಸು ಮತ್ತು ಶುದ್ಧಿ ಮನಶುದ್ಧಿ, ಮನಸ್ಸು ಮನಸ್ಸ ಪ್ಲಸ್ ಶುದ್ಧಿ ಮನಃಶುದ್ಧಿ, ಯಶಸ್ಸು ಪ್ಲಸ್ ಚಂದ್ರಿಕೆ ಯಶಚಂದ್ರಿಕೆ, ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ. ಇನ್ನು ಅನುನಾಸಿಕ ಸಂಧಿ: ವಾಕ್ ಪ್ಲಸ್ ಮಯ ವಾಗ್ಮಯ, ಷಟ್ ಪ್ಲಸ್ ಮುಖ ಷಣ್ಮುಖ, ಸತ್ ಪ್ಲಸ್ ಮಾನ ಸನ್ಮಾನ. ನಿಮಗೂ ಕೂಡ ಪ್ರತಿಯೊಂದು ಸಂಧಿಯ ಉದಾಹರಣೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.